ಅಧ್ಯಕ್ಷ ಸಮೂಹ ಸಂಸ್ಥೆಯಲ್ಲಿ ಹಾಗೂ ಸುರೇಶ್ ಅಂಬಲವಾಡಿ ಇವರ ಭಾಗವತಿಯಲ್ಲಿ, ಹೊಸೋಟು ಮಂಜುನಾಥ್ ಭಾಗವತ್ ಅವರ ಒಂದು ಗರಡಿಯಲ್ಲಿ ಯಕ್ಷಗಾನವನ್ನು ಕಲಿತು ರಾಜ್ಯಾದ್ಯಂತ ತನ್ನ ತಿರುಗಾಟವನ್ನ ನಿಲ್ಲಿಸಿ ಹಲವಾರು ಪ್ರದರ್ಶನ ನೀಡತಕ್ಕಂಥ, ಸುಮಾರು 100 ನಾಟಕಗಳಲ್ಲಿ ಪ್ರದರ್ಶನವನ್ನು ಮಾಡಿ ಸುಮಾರು 1000 ಪ್ರದರ್ಶನವನ್ನ ಮಾಡಿರ್ತಕ್ಕಂಥ ಕಲಾವಿದೆ. ಹಾಗೆ ಕೇವಲ ನಾಟಕ ಮತ್ತು ಯಕ್ಷಗಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಭರತನಾಟ್ಯದ ಯಾವತ್ತು ಹಿತೈಷಿಗಳು ಬೆಂಬಲಕ್ಕೆ ನಿಂತು ಈ ಒಂದು ಕಲಾವಿದೆಯನ್ನು ಬೆಂತೊಡುವಂತ ಕೆಲಸವನ್ನು ನಾವೇ ನೀವೆಲ್ಲ ಸೇರಿ ಮಾಡಬೇಕಾಗಿದೆ. ಈ ಒಂದು ಕಲಾವಿದೆಯನ್ನು ಪ್ರೋತ್ಸಾಹಿಸೋಣ. ಹಾಗೆ ಈ ಒಂದು ಶುಭ ಸಂದರ್ಭದಲ್ಲಿ ತಾಲೂಕು ಆಡಳಿತದ ಪರವಾಗಿ ಗೌರವಿಸಿ ಶುಭ ಹಾರೈಕೆ ನೀಡತಕ್ಕಂಥ ನಮ್ಮ ತಾಲೂಕು ಗ್ಯಾರಂಟಿ ಸಮಿತಿಯ ಅನುಷ್ಠಾನದ ಅಧ್ಯಕ್ಷರಾದ ಶ್ರೀಯುತ KG Nagaraj sir ಅವರು, ತಾಲೂಕು ತಹಸೀಲ್ದಾರ್ ಆಗಿರುವಂಥ MR Kulkarni ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ MH Naik ಅವರು, CPI sir Seethamma Yakub sir ಅವರು, ಹಾಗೆ ಇವರಾಗಿರ್ತಕ್ಕಂಥ ದೇವರಾಜ್ ಅವರು, ಹಾಗೆ ಮತ್ತೋರ್ವ ವಿದ್ಯಾರ್ಥಿ ತೇಜಸ್ವಿ ನಾಯ್ಕ್, ಈತ ಬೇಡ್ಕಣಿಯ ವಿದ್ಯಾರ್ಥಿ. ಪ್ರಶಾಂತಿ ಪ್ರೌಢಶಾಲೆಯಲ್ಲಿ ತನ್ನ ಒಂದು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿ ಹ್ಯಾಮರ್ ಥ್ರೋ ಹೇಳ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ನಮ್ಮ ತಾಲೂಕನ್ನು ಪ್ರತಿನಿಧಿಸಿ ಶಿಕ್ಷಣ ಇಲಾಖೆಯ ಇಂದ ನಡೆಯತಕ್ಕಂಥ ಕ್ರೀಡಾಕೂಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲವೇ ಅಂತರದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾನೆ. ಇಲ್ಲ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಹ ವ್ಯಕ್ತಿ, ಆ ಒಂದು ಕ್ರೀಡಾಪಟು ಆಗಿದ್ದಾನೆ. ಮುಂದಿನ ಒಂದು ಕ್ರೀಡಾ ಜೀವನವನ್ನ ಶುಭ ಹಾರೈಕೆಯೊಂದಿಗೆ ತಾಲೂಕಾಡಳಿತ ಇವತ್ತು ದಿವಸ ಒಂದು ಸನ್ಮಾನಿಸಿ ಗೌರವಿಸ್ತಿದೆ. ಅವನಿಗೂ ಸಹ.